ಹೊಸ ತಂಡದ, ಹೊಸತನದ, ಹೊಸಬರ ಸಿನಿಮಾ ಎಲ್ಲೂ ಕೂಡ ಸುಮ್ಮನೆ ಹಿಂಗ್ ಬಂದು ಹೋಯ್ತು ಅನ್ನೋ ತರ ಇರಬಾರ್ದು. ಒಂದೇ ದಿನ ನಿಮ್ಗೆ ಎರಡು ಸಿನಿಮಾ ಬರ್ತಾ ಇದೆ ಬ್ಯಾಕ್ ಟು ಬ್ಯಾಕ್ ಅಂತ ಅಂದಾಗ ಬಿಸ್ನೆಸ್ ಮಾಡಬೇಕು ಅನ್ನೋ ಒಂದು ಲೆಕ್ಕಾಚಾರ ಇಟ್ಕೊಂಡೇ ಸಿನಿಮಾನ ಮತ್ತೆ ರೀ ರಿಲೀಸ್ ಮಾಡ್ತಾ ಇದಾರ. ವರ್ಷಕ್ಕೆ ಒಂದು ಅಥವಾ ಎರಡು ಸಿನಿಮಾಗಳು ಇಟ್ಕೊಂಡ್ರೆ ಇದು ಚೆನ್ನಾಗಿರುತ್ತೆ ಅನ್ನೋ ಪ್ರೊಡ್ಯೂಸರ್ಗಳು ನೋಡಿಕೊಂಡು ಸಿನಿಮಾವನ್ನ ರಿಲೀಸ್ ಮಾಡಿದ್ರೆ ಹೊಸ ತಂಡಗಳಿಗೂ ಕೂಡ ಅದು ತುಂಬಾನೇ ಒಳ್ಳೇದಾಗುತ್ತೆ. ಇಲ್ಲ ಅಂತಂದ್ರೆ ಹೊಸ ತಂಡ ಕೂಡ ಒಂದು ಹಿನ್ನಡೆಯಾಗಿ ಉಳ್ಕೊಳ್ಳುತ್ತೆ. Power ಪ್ರೊಡ್ಯೂಸರ್ ಆಗಿರ್ಬೋದು, ಜೊತೆಗೆ AnjaniPutra ಪ್ರೊಡ್ಯೂಸರ್ ಆಗಿರ್ಬೋದು, ಅವ್ರಿಗೆ ಒಂದು ಕ್ಲಾಶಸ್ ನಡೀತಾ ಇರ್ಬೇಕಾದ್ರೆ ಸ್ವಲ್ಪ ಹೊಸಬರಿಗೆ, ಹೊಸ ತಂಡಕ್ಕೆ ಇದು ಎಲ್ಲೋ ಒಂದ್ ಕಡೆ ಸ್ವಲ್ಪ ಹಿನ್ನಡೆ ಆಗುವಂತ ಚಾನ್ಸಸ್ ಬಹುತೇಕವಾಗಿ ಕಂಡು ಬರ್ತಾ ಇದೆ. ನಮಸ್ತೆ, ನೀವು ನೋಡ್ತಾ ಇದ್ರ filmibeat Kannada, ನಾನು ಯಶ್ವಂತ್. ಈ ಒಂದು ವರ್ಷದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಅಂಥ ದೊಡ್ಡ ಸೌಂಡ್ ಮಾಡುವಂಥದ್ದು, ಅಂಥ ದೊಡ್ಡ ಬ್ಲಾಕ್ ಬಸ್ಟರ್ ಅನ್ನೋ ಸಿನಿಮಾ ಯಾವುದು ಕೂಡ ಗಮನಿಸೇ ಇಲ್ಲ, ಯಾವುದು ಕೂಡ ಕಾಣಿಲ್ಲ, ಯಾವುದು ಕೂಡ ಬರ್ಲಿಲ್ಲ. ಸೊ ಯಾಕೆ ಬಂದಂತ ಒಂದಷ್ಟು ಸಿನಿಮಾಗಳು, ನಿರೀಕ್ಷೆ ಮೂಡಿಸಿದಂತ ಒಂದಷ್ಟು ಸಿನಿಮಾಗಳು ಯಾಕೆ ಹಿಟ್ ಆಗ್ಲಿಲ್ಲ, ಯಾಕೆ ಬ್ಲಾಕ್ ಬಸ್ಟರ್ ಆಗ್ಲಿಲ್ಲ ಅನ್ನೋದಕ್ಕೆ ಹುಡ್ಕೊಂತಾ ಹೋದ್ರೆ ಆ ಒಂದು ಪ್ರಶ್ನೆಗೆ ಉತ್ತರನೇ ಸಿಗೋದಿಲ್ಲ. ಬಟ್ ಸೈಡಿಗಿಡೋಣ. ಒಂದು ಸಕ್ಕದಾಗಿ ಒಂದು ಓಪನಿಂಗ್ ಪಡ್ಕೊಂತು, ಬೆಳಗ್ಗೆ 5 ಗಂಟೆಗೆ ಫ್ಯಾನ್ ಶೋ ಭರ್ಜರಿಯಾಗಿ ಓಪನಿಂಗ್ ಪಡ್ಕೊಂತು. ಈ ಒಂದು ವರ್ಷದಲ್ಲಿ ಯಾವುದು ಅಂತ ಅಂದ್ರೆ ರೀ ರಿಲೀಸ್ ಆದಂಥ ನಮ್ಮ ನಿಮ್ಮ ನೆಚ್ಚಿನ ಪ್ರೀತಿಯ Power ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಜಾಕಿ ಸಿನಿಮಾ ಏನು ರೀ ರಿಲೀಸ್ ಆಗಿತ್ತಲ್ಲ, ಆ ಒಂದು ಸಿನಿಮಾ ಬೆಳಗ್ಗೆ 5 ಗಂಟೆಗೆ ಫ್ಯಾನ್ ಶೋ ಮಾಡ್ತಾರೆ, ಭರ್ಜರಿ ಓಪನಿಂಗ್ ಪಡ್ಕೊಳ್ಳುತ್ತೆ. ಪ್ರತಿಯೊಬ್ಬ ಫ್ಯಾನ್ಸ್ಗಳು ಕೂಡ ಥಿಯೇಟರ್ಗೆ ಬಂದು ಸ್ಟೆಪ್ ಹಾಕಿ ಆ ಸಿನಿಮಾನ ನೋಡಿ ಒಂದು ಒಳ್ಳೆ ಸಕ್ಸಸ್ ಅನ್ನ ಕೂಡ ಮಾಡ್ತಾರೆ. ಒಂದು 2 ವಾರಗಳ ಕಾಲ ತುಂಬಾ ಚೆನ್ನಾಗಿ ಒಂದೊಳ್ಳೆ ಅದ್ಭುತವಾದ ಪ್ರದರ್ಶನ ಕೂಡ ಜಾಕಿ ಸಿನಿಮಾ. ಸೊ ಯಾಕೆ ಜಾಕಿ ಸಿನಿಮಾ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಅಂತ ಅಂದ್ರೆ, ಸೊ ಆ ಒಂದೊಳ್ಳೆ ಹಿಟ್ ಅನ್ನ ನೋಡಿದ ನಂತರದಲ್ಲಿ ಇನ್ನೊಂದಷ್ಟು ಸಿನಿಮಾಗಳು ಬರಬೇಕು ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಈಗ ಹಿಂದೆ ಪುನೀತ್ ರಾಜ್ಕುಮಾರ್ ಅವ್ರನ್ನ ಹಾಕೊಂಡು ಸಿನಿಮಾ ಮಾಡಿದಂತ ಪ್ರೊಡ್ಯೂಸರ್ಸ್ ಎಲ್ಲ ಏನಿದ್ರಲ್ಲ, ಸ್ವಲ್ಪ ಒಂಚೂರು ಮುಂದೆ ಬರ್ತಾ ಇದಾರೆ. ಹಿಂದೆ ಒಂದು ಆವರೇಜ್ ಕಲೆಕ್ಷನ್ ಮಾಡಿದಂತ ಸಿನಿಮಾಗಳು, ಬ್ಲಾಕ್ ಬಸ್ಟರ್ ಹಿಟ್ ಆದಂತ ಸಿನಿಮಾಗಳನ್ನ ರಿಲೀಸ್ ಮಾಡಕ್ಕೆ ರೆಡಿ ಆಗ್ತಾ ಇರುವಂತದ್ದು. ಸದ್ಯಕ್ಕೆ ಈ ಒಂದು ಶುಕ್ರವಾರ ಅಂದ್ರೆ 10ನೇ ತಾರೀಕು ಪುನೀತ್ ರಾಜ್ಕುಮಾರ್ ಅವರ 2 ಸಿನಿಮಾಗಳು ಈಗ ರೀ ರಿಲೀಸ್ ಮಾಡಕ್ಕೆ ರೆಡಿಯಾಗಿ ನಿಂತಿದ್ದಾರೆ ನಿರ್ಮಾಪಕರು. ಒಂದು AnjaniPutra, ಇನ್ನೊಂದು Power. ಈ ಎರಡು ಸಿನಿಮಾಗಳು ಫಸ್ಟ್ ಟೈಮ್ ರಿಲೀಸ್ ಆದಂತ ಸಂದರ್ಭದಲ್ಲಿ ಒಂದು ಆವರೇಜ್ ಹಿಟ್ ಅಂತ ಹೇಳ್ಬೋದು. ಆ ರೀತಿಯಾಗಿ ಒಂದು ಆವರೇಜ್ ಸಕ್ಸಸ್ ಅನ್ನ ಕಂಡಂತ ಸಿನಿಮಾ ಈಗ ಮತ್ತೆ ರೀ ರಿಲೀಸ್ಗೆ ಸದ್ಯಕ್ಕೆ ರೆಡಿಯಾಗಿ ನಿಂತಿರುವಂತದ್ದು. ಸೊ ಪುನೀತ್ ರಾಜ್ಕುಮಾರ್ ಅವರ ಸಿನಿಮಾ ರೀ ರಿಲೀಸ್ ಇನ್ನೊಂದಷ್ಟು ಒಳ್ಳೆ ಟೆಕ್ನಾಲಜಿ ಮೂಲಕ, ಇನ್ನೊಂದಷ್ಟು ಹೈ ಕ್ವಾಲಿಟಿ ಮೂಲಕ ಸಿನಿಮಾ ಬರ್ತಾ ಇದೆ, ಥಿಯೇಟರ್ ನೋಡೋಣ, ಅದು ತುಂಬಾನೇ ಖುಷಿ. ಫ್ಯಾನ್ಸ್ಗಳಾಗಿ ನಾವು ಮತ್ತೆ ಇನ್ನೊಂದ್ಸರಿ ಪುನೀತ್ ರಾಜ್ಕುಮಾರ್ ಅವ್ರನ್ನ ದೊಡ್ಡ ಸ್ಕ್ರೀನ್ ಅಲ್ಲಿ ನೋಡ್ತೀವಿ ಅನ್ನೋದೇ ಒಂದು ಖುಷಿ, ಅವರ ಸಿನಿಮಾಗಳನ್ನ ಮತ್ತೆ ಹೋಗಿ ಕಣ್ತುಂಬಿಕೊಳ್ತೀವಿ ಅನ್ನೋದೇ ಒಂದು ದೊಡ್ಡ ಖುಷಿ. ಅವೆಲ್ಲ ಖುಷಿ ಒಂದ್ ಕಡೆ ಇದ್ರೆ, ಬಟ್ ಅಂಥ ಸಿನಿಮಾಗಳು ಬಂದಾಗ, ಆ ನಟನ ಸಿನಿಮಾ ಅಂತ ಬಂದಾಗ ಫ್ಯಾನ್ಸ್ಗಳು ಮಿಸ್ ಮಾಡದೆ ತಪ್ಪದೆ ಆ ಸಿನಿಮಾ ನೋಡೇ ನೋಡ್ತಾರೆ, ನಮಗೆಲ್ಲರೂ ಕೂಡ ಗೊತ್ತು. ಬಟ್ ಅದೇ ದಿನ ಬರುವಂತ ಹೊಸಬರ ಸಿನಿಮಾ ತುಂಬಾನೇ ಡೌನ್ ಆಗ್ತಾ ಇದೆ. ಆ ಹೊಸಬರ ಸಿನಿಮಾಗೆ ಜನಗಳ ಒಂದು ಎಂಟ್ರಿ ಇದೆಯಲ್ಲ, ತುಂಬಾನೇ ಕಡಿಮೆ ಆಗ್ತಾ ಇದೆ. ಅದು ಒಂದ್ ರೀತಿಯಲ್ಲಿ ನಾವು ಇಲ್ಲಿ ಗಮನಿಸಬೇಕಾಗಿರುವಂತ ವಿಚಾರ. ಏನಕ್ಕೆ ಈ ಒಂದು ವಿಚಾರನ ನಾನು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತ ಅಂದ್ರೆ, ಮಾರ್ಚ್ 17ಕ್ಕೆ ಜಾಕಿ ಸಿನಿಮಾ ರಿಲೀಸ್ ಆಗುತ್ತೆ. ಅದೇ ದಿನ ಮತ್ತೆ ಇನ್ನೊಂದಷ್ಟು ಸಿನಿಮಾಗಳು ಬರುತ್ತೆ, ಹೊಸೊಬ್ರು ಮಾಡಿರುವಂತ ಸಿನಿಮಾಗಳು ಬರುತ್ತೆ. ಸಾಕಷ್ಟು ನಿರೀಕ್ಷೆ ಕೂಡ ಇತ್ತು, ಬಟ್ ಆ ಸಿನಿಮಾಗಳು ಅಂತ ಹೇಳ್ಕೊಳ್ಳುವಂತ ಹಿಟ್ ಕಾಣಲಿಲ್ಲ. ಆ ಸಿನಿಮಾಗಳು ಯಾವ್ದು ಅಂತ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಒಂದು ಸೋಮು ಸೌಂಡ್ ಇಂಜಿನಿಯರ್, ಇನ್ನೊಂದು ಕೆರೆಬೇಟೆ, ಮತ್ತೊಂದು ಮೆಹಬೂಬಾ, ಇನ್ನ ಮತ್ತೊಂದು ಹೈಡ್ ಅಂಡ್ ಸೀಕ್. ಇಷ್ಟು ಸಿನಿಮಾಗಳ ಜೊತೆಗೆ ಇನ್ನೊಂದು ಫೋಟೋ ಅನ್ನೋ ಸಿನಿಮಾಗಳು ಬರುತ್ತೆ. ಇವೆಲ್ಲ ಸಿನಿಮಾಗಳು ಏನಿತ್ತಲ್ಲ, ಒಂದು ಹೊಸತನದಲ್ಲಿ ಕೂಡಿರುವಂತ ಸಿನಿಮಾ, ಸಾಕಷ್ಟು ನಿರೀಕ್ಷೆನ ಇಟ್ಕೊಂಡಂತ ಸಿನಿಮಾ, ಹೊಸಬರು ತಮ್ಮದೇ ಏನೋ ಒಂದು ಕನಸುಗಳನ್ನ ಕಟ್ಕೊಂಡು ಬಂದಂತ ಸಿನಿಮಾ ಇದು. ಬಟ್ ಯಾವಾಗ ಜಾಕಿ ಸಿನಿಮಾಗೆ ದೊಡ್ಡ ಮಟ್ಟದಲ್ಲಿ ಜನಸಂಖ್ಯೆ ಹೋದಾಗ ಒಂದು ಬ್ಲಾಕ್ ಬಸ್ಟರ್ ಹಿಟ್ ಆಗುತ್ತೆ. ಸೊ ಅಪ್ಪು ಅವರ ಸಿನಿಮಾ ಮತ್ತೆ ರೀ ರಿಲೀಸ್ ಆಗ್ತಾ ಇದೆ, ಜಾಕಿ ಸಿನಿಮಾ ಇನ್ನೊಂದಷ್ಟು ಹೈ ಕ್ವಾಲಿಟಿಲಿ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂತ ಅಂದಾಗ ಸೊ ಅದಕ್ಕೆ ಆಲ್ಮೋಸ್ಟ್ ಜನ ಹೋಗಿ ಹೋಗ್ತಾರೆ, ನೋಡೇ ನೋಡ್ತಾರೆ. ಬಟ್ ಈ ಸಿನಿಮಾಗಳು ಅವತ್ತಿನ ದಿನನೇ ರಿಲೀಸ್ ಆಗುತ್ತೆ. 10 ಗಂಟೆಗೆ ಶೋಸ್ಗಳೆಲ್ಲ ಭರ್ತಿ ಆಗ್ಬೇಕಾಗಿತ್ತು. ಬಟ್ 10 ಗಂಟೆಗೆ ಸಿನಿಮಾದಲ್ಲಿ ಆಲ್ಮೋಸ್ಟ್ ಕೆಲವೊಂದು ಥಿಯೇಟರ್ಗಳೆಲ್ಲ ಏನಿತ್ತೆಲ್ಲ ಖಾಲಿ ಹೊಡಿತಾ ಇತ್ತು. ಬಟ್ ಯಾಕೆ ಅಂತ ರೀಸನ್ ಇದರೂ ಗೊತ್ತಿಲ್ಲ. ಎಲ್ಲೋ ಒಂದ್ ಕಡೆ ದೊಡ್ಡ ಸಿನಿಮಾಗಳು, ಇಷ್ಟೊಂದು ಸಾಲು ಸಾಲು ಸಿನಿಮಾಗಳು ಬಂದಾಗ, ಅದೇ ದಿನ ಪುನೀತ್ ರಾಜ್ಕುಮಾರ್ ಅವರ ಸಿನಿಮಾ ಬಂದಾಗ ಎಲ್ಲೋ ಒಂದು ಮಟ್ಟಿಗೆ ಇಲ್ಲೆಲ್ಲ ಕೂಡ ಹೊಡೆತ ಬೀಳುವಂತ ಚಾನ್ಸಸ್ ಅನೇಕವಾಗಿ ಸದ್ಯಕ್ಕೆ ಇಲ್ಲಿ ಕಂಡು ಬರ್ತಾ ಇರುವಂತದ್ದು. ಅಂಡ್ ಈಗ ಇದೇ 10ನೇ ತಾರೀಕು Power ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಭಿನಯದ ಎರಡು ಸಿನಿಮಾ ಸದ್ಯಕ್ಕೆ ಇಲ್ಲಿ ರೀ ರಿಲೀಸ್ ಆಗ್ತಾ ಇರುವಂತದ್ದು. ಅವತ್ತಿನ ದಿನಾನೇ ಮತ್ತೆ ಕನ್ನಡದಲ್ಲಿ ಇನ್ನ 3 ಸಿನಿಮಾಗಳು ರಿಲೀಸ್ಗೆ ಸದ್ಯಕ್ಕೆ ರೆಡಿ ಇರುವಂತದ್ದು. ಸೊ ಅದರಲ್ಲಿ ಮೇನ್ ಆಗಿ Ramana Avathara ರಿಷಿ ಆಕ್ಟ್ ಮಾಡ್ತಾ ಇರುವಂತದ್ದು, ಇನ್ನ GreGames ವಿಜಯ್ ರಾಘವೇಂದ್ರ ಅವರು ಆಕ್ಟ್ ಮಾಡ್ತಾ ಇರುವಂತದ್ದು ಅವತ್ತು ರಿಲೀಸ್ಗೆ ರೆಡಿ ಇರುವಂತದ್ದು. ಇನ್ನ ಛೂ ಮಂತರ್ ಸಿನಿಮಾ ಕೂಡ ಅವತ್ತಿನ ದಿನನೇ ರಿಲೀಸ್ಗೆ ರೆಡಿ ಇರುತ್ತೆ ಅಂತ ಅನ್ಕೋಬೇಕಾಗಿತ್ತು, ಅನ್ಕೊಂಡಿದ್ರು ಕೂಡ. ಬಟ್ ಅದನ್ನ ಸದ್ಯಕ್ಕೆ ಈಗ ಪೋಸ್ಟ್ಪೋನ್ ಮಾಡ್ಕೊಂಡಿರುವಂತದ್ದು ನಾವು ಗಮನಿಸಬೇಕಾಗಿರುವಂತಹ ವಿಚಾರ. ರಿಷಿ ಆಕ್ಟ್ ಮಾಡ್ತಾ ಇರುವಂತಹ ಸಿನಿಮಾ ಅದು ಕೂಡ ಬಹಳ ದಿನಗಳ ನಂತರದ, ಬಹಳ ವರ್ಷಗಳ ನಂತರದಲ್ಲಿ ರಿಷಿ ಅವರ ಒಂದು ಸಿನಿಮಾ ಕೂಡ ಬರ್ತಾ ಇದೆ. ಅದಕ್ಕೂ ಕೂಡ ಪ್ರೊಡ್ಯೂಸರ್ ಹೊಸಬರೇ. ಇನ್ನು ವಿಜಯ ರಾಘವೇಂದ್ರ ಅವರ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ರೆ ಅಂತ ಒಂದು ಹಿಟ್ ಸಿನಿಮಾ ಅನ್ನೋದು ಯಾವುದು ಕೂಡ ಇಲ್ಲ. ಈ ಸಿನಿಮಾದ ಮೇಲೂ ಕೂಡ ಸಾಕಷ್ಟು ನಿರೀಕ್ಷೆ ಕೂಡ ಇದೆ. ಅಂಡ್ ವಿಜಯ ರಾಘವೇಂದ್ರ ಅವರ ಅಳಿಯ ಕೂಡ ಒಂದು ಮೇನ್ ಕ್ಯಾರೆಕ್ಟರ್ನ ಸದ್ಯಕ್ಕೆ ಈ ಒಂದು ಸಿನಿಮಾದಲ್ಲಿ ಮಾಡ್ತಾ ಇರುವಂತದ್ದು. ಹಾಗಾಗಿ ಪುನೀತ್ ರಾಜ್ಕುಮಾರ್ ಅವರ ಸಿನಿಮಾ ಬರಬೇಕು, ಬರ್ಲಿ, ಓಕೆ. ಬಟ್ ಎಲ್ಲೋ ಪ್ರೊಡ್ಯೂಸರ್ಸ್ಗಳು ಒಂದು ಬಿಸ್ನೆಸ್ ಮಾಡಬೇಕು ಅನ್ನೋ ಒಂದು ಲೆಕ್ಕಾಚಾರ ಇಟ್ಕೊಂಡೇ ಸಿನಿಮಾನ ಮತ್ತೆ ರೀ ರಿಲೀಸ್ ಮಾಡ್ತಾ ಇದಾರ ಅನ್ನೋ ಒಂದು ದೊಡ್ಡ ಪ್ರಶ್ನೆ ಕೂಡ ಸದ್ಯಕ್ಕೆ ಇಲ್ಲಿ ಕಂಡು ಬರ್ತಾ ಇರುವಂತದ್ದು. ಎಲ್ಲೋ ಒಂದ್ ಕಡೆ ಹೇಳ್ತಾ ಇದ್ದಾರೆ, ಓಕೆ, ಅಭಿಮಾನಿಗಳು ಸಾಕಷ್ಟು ಮಟ್ಟಿಗೆ ಒತ್ತಾಯವನ್ನ ಮಾಡ್ತಿದ್ದಾರೆ, ಪುನೀತ್ ರಾಜ್ಕುಮಾರ್ ಅವರ ಸಿನಿಮಾ ರಿಲೀಸ್ ಮಾಡಿ, ಅದಕ್ಕೋಸ್ಕರ ನಾವು ಸಿನಿಮಾನ ರಿಲೀಸ್ ಮಾಡ್ತಾ ಇದೀವಿ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಓಕೆ, ಒಂದು ಸಿನಿಮಾ ಬಂದ್ರೆ ಓಕೆ ಅಂತ ಹೇಳ್ಬೋದು. ಬಟ್ ಒಂದೇ ದಿನ ನಿಮ್ಗೆ ಎರಡು ಸಿನಿಮಾ ಬರ್ತಾ ಇದೆ ಬ್ಯಾಕ್ ಟು ಬ್ಯಾಕ್ ಅಂತ ಅಂದಾಗ ಸ್ವಲ್ಪ ಹೊಸಬರಿಗೆ, ಹೊಸ ತಂಡಕ್ಕೆ ಇದು ಎಲ್ಲೋ ಒಂದ್ ಕಡೆ ಸ್ವಲ್ಪ ಹಿನ್ನಡೆ ಆಗುವಂತ ಚಾನ್ಸಸ್ ಬಹುತೇಕವಾಗಿ ಕಂಡು ಬರ್ತಾ ಇದೆ. ಅಂಡ್ ಎರಡು ಸಿನಿಮಾಗಳು ಅಟ್ ಎ ಟೈಮ್ ರಿಲೀಸ್ ಆಗ್ತಾ ಇರುವಂತದ್ದು, ಅಲ್ಲೂ ಕೂಡ ಕ್ಲಾಶ್ ಆಗ್ತಾ ಇರುವಂತದ್ದು. ಪುನೀತ್ ರಾಜ್ಕುಮಾರ್ ಅವರೇ ಎರಡು ಸಿನಿಮಾಗಳು ಇಲ್ಲಿ ಒಟ್ಟಿಗೆ ರಿಲೀಸ್ ಆದಾಗ ಅದು ಕೂಡ ಒಂದ್ ಮಟ್ಟಿಗೆ ಕ್ಲಾಶ್ ಆಗುತ್ತೆ. ಇಲ್ಲಿ ಹೊಸಬ್ರು ಕೂಡ ಸಾಕಷ್ಟು ನಿರೀಕ್ಷೆ ಇಟ್ಕೊಂಡು ಚಿತ್ರರಂಗದಲ್ಲಿ ಬರ್ತಾ ಇರ್ಬೇಕಾದ್ರೆ ಅವರು ಕೂಡ ಒಂದ್ ಮಟ್ಟಿಗೆ ಇಲ್ಲಿ ಲಾಸ್ ಆಗುವಂತ ಚಾನ್ಸಸ್ ಬಹುತೇಕವಾಗಿ ಸದ್ಯಕ್ಕಿರುವಂತದ್ದು. ಅದೇ ದೊಡ್ಡ ನಿರ್ಮಾಪಕರ ಸಿನಿಮಾ ಅಂತ ಬಂದಾಗ ಪುನೀತ್ ರಾಜ್ಕುಮಾರ್ ಅವರ ಸಿನಿಮಾ ರಿಲೀಸ್ ಮಾಡಕ್ಕೆ ಸ್ವಲ್ಪ ಮಟ್ಟಿಗೆ ಹಿಂದೆ ಮುಂದೆ ನೋಡ್ತಾರೆ, ಓಕೆ. ಬಟ್ ಎಲ್ಲೋ ಚಿಕ್ಕ ಚಿಕ್ಕ ನಿರ್ಮಾಪಕರು ಬರ್ತಾ ಇದಾರೆ, ಹೊಸ ನಿರ್ಮಾಪಕರು ಬರ್ತಾ ಇದಾರೆ, ನಮ್ಗೇನಂತ ತೊಂದರೆ ಇಲ್ಲ ಅಂತ ಈ ಹಿರಿಯ ನಿರ್ಮಾಪಕರು, ಪುನೀತ್ ರಾಜ್ಕುಮಾರ್ ಅವರ ಸಿನಿಮಾ ಮಾಡಿದಂತ ನಿರ್ಮಾಪಕರು ಈ ಮಟ್ಟಿಗೆ ರಿಲೀಸ್ ಮಾಡುವಂತ ಸಂದರ್ಭದಲ್ಲಿ ಎಲ್ಲೋ ಸ್ವಲ್ಪ ಮಟ್ಟಿಗೆ ಹೊಸ ತಂಡಗಳಿಗೆ ಇದು ಹಿನ್ನಡೆ ಆಗುವಂತ ಚಾನ್ಸಸ್ ಬಹುತೇಕವಾಗಿ ಕಂಡು ಬರ್ತಾ ಇದೆ ಅಂತ ನನಗನ್ಸಿದ್ದು ಪರ್ಸನಲಿ. ಯಾಕಂದ್ರೆ ಹಿಂದೆ ಜಾಕಿ ಸಿನಿಮಾ ಮಾಡುವಂತ ಟೈಮಲ್ಲೂ ಕೂಡ ಎಷ್ಟರ ಮಟ್ಟಿಗೆ ಹಿನ್ನಡೆ ಅನುಭವಿಸಿದ್ರು, ಆ ಚಿತ್ರತಂಡ ಎಷ್ಟರ ಮಟ್ಟಿಗೆ ತಮ್ಮ ಅಳಲನ್ನ ತೋಡ್ಕೊಳ್ತು ಅನ್ನೋದು ಕಣ್ಮುಂದೆ ನೋಡಿದಾಗ ಇವೆಲ್ಲವೂ ಕೂಡ ಸ್ವಲ್ಪ ನೆನಪಿಗೆ ಬರುತ್ತೆ. ಬಟ್ ಅಪ್ಪು ಫ್ಯಾನ್ಸ್ಗಳು ಹೌದು, ಅವರು ಕೂಡ ಒಂದಷ್ಟು ಒತ್ತಾಯ ಮಾಡ್ತಿದ್ದಾರೆ, ಓಕೆ. ಬಟ್ ಪ್ರತಿ ವರ್ಷ ಅವರ ಹುಟ್ಟು ಹಬ್ಬದ ಪ್ರಯುಕ್ತ ಒಂದೊಂದು ಒಳ್ಳೆ ಬ್ಲಾಕ್ ಬಸ್ಟರ್ ಸಿನಿಮಾ, ಅವರ ಯಾವುದೇ ಸಿನಿಮಾಗಳು ರಿಲೀಸ್ ಮಾಡಿದ್ರು ಕೂಡ ಜನಗಳು ಬಂದು ನೋಡೇ ನೋಡ್ತಾರೆ. ವರ್ಷಕ್ಕೆ ಒಂದು ಅಥವಾ ಎರಡು ಸಿನಿಮಾಗಳು ಇಟ್ಕೊಂಡ್ರೆ ಇದು ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. Because ಅಪ್ಪುವರ ಸಿನಿಮಾ ಬರ್ತಾ ಇರೋದ್ರಿಂದ ಅಪ್ಪುವ್ರು ಯಾವತ್ತೂ ಕೂಡ ಅವರ ಒಂದು PRK production ಮಾಡ್ಕೊಂಡಿದ್ದು ಏನಕ್ಕೆ ಅಂತಂದ್ರೆ ಹೊಸತನದ ಸಿನಿಮಾ ಬರಬೇಕು, ಹೊಸಬ್ರನ್ನ ಬೆಳೆಸ್ಬೇಕು ಅನ್ನೋ ಉದ್ದೇಶ ಕೂಡ ಅವ್ರಿಗೆ ಇತ್ತು. ಸೊ ಹಾಗಾಗಿ ಪ್ರೊಡ್ಯೂಸರ್ಗಳು ನೋಡಿಕೊಂಡು ಸಿನಿಮಾವನ್ನ ರಿಲೀಸ್ ಮಾಡಿದ್ರೆ ಹೊಸ ತಂಡಗಳಿಗೂ ಕೂಡ ಅದು ತುಂಬಾನೇ ಒಳ್ಳೇದಾಗುತ್ತೆ. ಇಲ್ಲ ಅಂತಂದ್ರೆ ಹೊಸ ತಂಡ ಕೂಡ ಒಂದು ಹಿನ್ನಡೆಯಾಗಿ ಉಳ್ಕೊಳ್ಳುತ್ತೆ. ಜನಗಳು ಈಗಾಗಲೇ ಥಿಯೇಟರ್ಗೆ ಬರ್ತಾ ಇರುವಂತದ್ದು ಕೂಡ ಕಡಿಮೆ ಆಗಿರೋದ್ರಿಂದ ನಾಳೆ ದಿನ ಈ ಸಮಸ್ಯೆ ಮತ್ತೆ ದೊಡ್ಡದಾಗುವಂತ ಎಲ್ಲಾ ಚಾನ್ಸಸ್ ಕೂಡ ಕಂಡು ಬರ್ತಾ ಇದೆ. ಸದ್ಯಕ್ಕೆ ನನ್ನ ಒಂದು ಒಪಿನಿಯನ್ ಇದಾಗಿತ್ತು. ಈ ಟೈಮಲ್ಲಿ ಬಂದ್ರೆ ಹೆಂಗಿರುತ್ತೆ ಅಪ್ಪು ಅವರ ಎರಡೆರಡು ಸಿನಿಮಾಗಳು ಅಂತ ಅಂದಾಗ ಆ ಪ್ರೊಡ್ಯೂಸರ್ Power ಪ್ರೊಡ್ಯೂಸರ್ ಆಗಿರ್ಬೋದು, ಜೊತೆಗೆ AnjaniPutra ಪ್ರೊಡ್ಯೂಸರ್ ಆಗಿರ್ಬೋದು, ಅವ್ರಿಗೆ ಒಂದು ಕ್ಲಾಶಸ್ ನಡೀತಾ ಇರ್ಬೇಕಾದ್ರೆ ಆ ಕ್ಲಾಶ್ಗಳ ಮಧ್ಯೆ ಹೊಸ ತಂಡದ ಹೊಸತನದ ಹೊಸಬರ ಸಿನಿಮಾ ಎಲ್ಲೂ ಕೂಡ ಸುಮ್ಮನೆ ಹಿಂಗ್ ಬಂದು ಹೋಯ್ತು ಅನ್ನೋ ತರ ಇರಬಾರ್ದು ಅನ್ನೋದು ಒಂದು ಅನಿಸ್ತು, ಆ ತರ ಹೇಳ್ಬೇಕು ಅಂತ. ಅದಕ್ಕೋಸ್ಕರ ಸದ್ಯಕ್ಕೆ ಈ ಒಂದು ವಿಡಿಯೋ ಮಾಡಿದ್ದು. ಅಂಡ್ ನಿಮ್ಮ ಅಭಿಪ್ರಾಯ ಏನಾಗಿದೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಅಂತ ಹಾಕಿ ಅಂತ ಹೇಳ್ತಾ ಸದ್ಯಕ್ಕೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದೀನಿ. ನೋಡ್ತಾ ಇರಿ filmibeat Kannada.